ಎಸ್, ಈ ಒಂದು ಕರ್ಮಕಾಂಡಕ್ಕೆ ಸಂಬಂಧಪಟ್ಟಂತೆ ರಾಯಚೂರು ಜಿಲ್ಲೆಯ ಭೋಗಾವತಿ ಗ್ರಾಮ ಪಂಚಾಯತ್ ನಡೀತಿರುವಂತಹ ಈ ಒಂದು ಹಣದ ದುರ್ಬಳಕೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೋಸ್ಕರ ಸ್ಥಳೀಯ ವರದಿಗಾರರಾದಂತಹ ಪರಶುರಾಮ್ ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್ ಅವರೇ, ಏನ್ ನಡೀತಾ ಇದೆ ಆ ಗ್ರಾಮ ಪಂಚಾಯತಿ ವಲಯದಲ್ಲಿ?
ಚಿನ್ಮಯ, ಏನಂತಂದ್ರೆ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ಗ್ರಾಮೀಣವನ್ನು ಅಭಿವೃದ್ಧಿ ಮಾಡ್ಬೇಕಂತೇಳಿ ಪಂಚಾಯತ್ ಮೂಲಕ ಸುಪ್ರೀಂ ಅಂದ್ರೆ ಆಡಳಿತ, ಸುಪ್ರೀಂ ಆಡಳಿತ ಕೊಟ್ಟರು ಕೂಡ ಈಗ ಯಾವ ರೀತಿ ಅಂದ್ರೆ ಅದರಲ್ಲಿ ಚುನಾಯಿತ ಸದಸ್ಯರು ಕೂಡ ಒಪ್ಪಿಗೆ ಮೇರೆಗೆ ಹಾಗೂ ಆ ಸಭೆಯ ಕ್ರಿಯೆ ಮೇರೆಗೆ ಆ ಒಂದು ರಾಜ್ಯದ ಹಣಕಾಸು ಯೋಜನೆಯನ್ನು ಯಾವ ರೀತಿ ಬಳಕೆ ಮಾಡ್ಕೋಬೇಕು ಒಂದು ರೀತಿಯಲ್ಲೂ ಕೂಡ ಅದು ಗೈಡ್ಲೈನ್ಸ್ ಇರುತ್ತೆ. ಆದ್ರೆ ಸದಸ್ಯರು ಕೂಡ ಒಂದು ರೀತಿಯಲ್ಲಿ ಗಂಭೀರವಾಗಿ ಆರೋಪ ಮಾಡ್ತಾರೆ. ಅಂದ್ರೆ ಯಾವ ವಿಷಯಕ್ಕೆ ಗಂಭೀರ ಆರೋಪ ಮಾಡ್ತಾರೆ ಅಂದ್ರೆ, ನಮ್ಮ ಒಪ್ಪಿಗೆ ಮತ್ತು ಸದಸ್ಯರ ಸಭೆನ ನಡೆಸದೆ, ಸಾಮಾನ್ಯ ಸಭೆ ನಡೆಸದೆ ಆ PDO ಆಗಿರ್ತಕ್ಕಂತ ಜುಬೇರ್ ನಾಯಕ್ ಅವರು ಒಂದು ರೀತಿಯಲ್ಲಿ ಸರ್ಕಾರದ ಅನುದಾನವನ್ನು ಧಿಕ್ಕರಿಸಿ ತಾವೇ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಈ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಈ ಪಂಚಾಯತಿ ಕರ್ಮಕಾಂಡ ದಿನಕ್ಕೊಂದು ಬಯಲಾಗ್ತಾ ಇದೆ. ಇಷ್ಟೊಂದು ಅವ್ಯವಹಾರ, ಅಕ್ರಮ ಹಣ ಯಾವ ರೀತಿ ದುರ್ಬಳಕೆ ಮಾಡ್ಬೇಕಂದ್ರೆ ಹೇಳಿ ಇಡೀ ರಾಜ್ಯದ ಅಧಿಕಾರಿಗಳು ಮಾನ್ವಿಗೆ ಬಂದು ಕಲಿಬೇಕಂತ ಹೇಳ್ಬೋದು. ಯಾಕಂತಂದ್ರೆ ಈ ಮಾನ್ವಿಯಲ್ಲಿ ಅಷ್ಟೊಂದು ಆ ಸರ್ಕಾರದ ಹಣವನ್ನು ಯಾವ ರೀತಿ ದುರ್ಬಳಕೆ ಮಾಡಬೇಕು, ಯಾವ ರೀತಿ ಲೂಟಿ ಮಾಡಬೇಕು ಅಂತ ಹೇಳಿ ಇಲ್ಲಿನ ಅಧಿಕಾರಿಗಳೇ ಒಂದು ರೀತಿಯಲ್ಲಿ ತರಬೇತಿ ಪಡೆದುಕೊಂಡು ಬಂದಾರ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಗ್ರಾಮ ಪಂಚಾಯತ್ ಸದಸ್ಯರೇ ಈ PDO ಅವರು, ಜುಬೇರ್ ನಾಯ್ಕ್ ಅವರು ಬೇಡ ನಮಗೆ ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡಿದ್ದಾರೆ ಅಂತೇಳಿ ಸುಮಾರು ಪಂಚಾಯತ್ ಸದಸ್ಯರು ಬಹಿರಂಗವಾಗಿ ಪತ್ರದ ಮೂಲಕ ಮಾನ್ವಿ ತಾಲೂಕ್ ಪಂಚಾಯತ್ EO Khalid Ahmed ಅವರಿಗೆ ಹಾಗೂ ರಾಯಚೂರು ಜಿಲ್ಲಾ ಪಂಚಾಯತ್ CO ಅವರಿಗೆ ಕೂಡ ಕೊಟ್ಟರು ಕೂಡ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ಈ ದೂರು ಕೊಟ್ಟಿದ ಅನ್ವಯ ತನಿಖೆ ಆಗ್ಬೇಕು. ಆ ತನಿಖೆ ಆದ ನಂತರ ಯಾವ ರೀತಿ ಆ ವರದಿಯಲ್ಲಿ ಉಲ್ಲೇಖ ಆದ ನಂತರ ಆ ಅಧಿಕಾರಿಯನ್ನು ಕೂಡ ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಕೂಡ ಉನ್ನತ ಮಟ್ಟ ಅಧಿಕಾರಿಗಳ ವಿಚಾರ. ಆದ್ರೆ ಆ ಮಾನ್ವಿಯಲ್ಲಿ ಏನಾಗಿದೆ ಅಂದ್ಮೇಲೆ ಈ ಸದಸ್ಯರು ಕೊಟ್ಟಿರ್ತಕ್ಕಂಥ ದೂರನ್ನು ಕೂಡ ಪರಿಗಣಿಸಬೇಕು. ಅದು ಮಹತ್ವವಾಗಿ ಪರಿಗಣಿಸದ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ಆ PDO ಅವರು, ಜುಬೇರ್ ನಾಯ್ಕ್ ಅವರು, ಮಾನ್ವಿ ತಾಲೂಕ್ ಪಂಚಾಯತ್ EO ಅವರು, ಆ ಖಾಲಿದ್ ಅಹಮದ್ ಅವರು ಹೊಂದಾಣಿಕೆಯಾಗಿ ಆ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಸದಸ್ಯರೇ ಗಂಭೀರವಾಗಿ ಆರೋಪ ಮಾಡ್ತಾರೆ. ಅಂದ್ರೆ ಇದು ಎಲ್ಲಿಗೆ ಬಂದು ನಿಂತಿದೆ? ಸರ್ಕಾರದ ಅಧಿಕಾರಿಗಳೇ ಸರ್ಕಾರದ ಹಣವನ್ನೇ ಕೊಳ್ಳೆ ಹೊಡಿತಿದಾರ ಅಂದ್ರೆ ಮೇಲೆ ಎದ್ದು ಹೊಲ ಮೈತದೆ ಅಂದ್ರೆ ಇದು ಎಲ್ಲಿಗೆ ಬಂದು ನಿಂತಿದೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ಮಾನ್ವಿ ತಾಲೂಕಿನಲ್ಲಿ ಇರ್ತಕ್ಕಂತ ಸರ್ಕಾರಿ ಇಲಾಖೆ ಅಧಿಕಾರಿಗಳು ಹಾಗೂ ಕಡತಗಳನ್ನು ಪರಿಶೀಲನೆ ಮಾಡಿ ಒಂದು ರೀತಿಯಲ್ಲಿ ಉನ್ನತ ಮಟ್ಟದ ತನಿಖೆ ಅಧಿಕಾರಿಗಳು ತನಿಖೆ ಮಾಡಿದ್ರೆ ಯಾವ ರೀತಿ ಅಂದ್ರೆ ಆಶ್ಚರ್ಯಕರ ರೀತಿಯಲ್ಲಿ ಆಗ್ಬೋದು ಅಂತ ಹೇಳ್ಬೋದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಷ್ಟೊಂದು ಭ್ರಷ್ಟಾಚಾರ ಇದೆ ಅಂತ ಒಂದ್ ರೀತಿಯಲ್ಲಿ ಅವರೇ ಹೌಹಾರಿ ಹೋಗ್ಬೋದು ಚಿನ್ಮಯಿ.
ಅಲ್ಲ, ಇವು ಖಲೀದ್ ಅಹಮದ್ ಅವ್ರಿಗೆ ದೂರ್ ನೋಡಿದ್ರು ಕೂಡ ಇವರು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಹಿರಿಯ ಅಧಿಕಾರಿಯಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಅವರು ಇದಕ್ಕೆ ಈ ಒಂದು ಭ್ರಷ್ಟಾಚಾರದಲ್ಲಿ ಪಾಲ್ದಾರರಾಗಿದ್ದಾರೆ ಅಂತ ಅನ್ಕೋಬೋದಾ?
ಇನ್ನ ಏನಂತಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ಆರೋಪಿಸುವ ಪ್ರಕಾರ ಮಾನ್ವಿ ತಾಲೂಕು ಪಂಚಾಯತ್ ಇವು ಖಾಲಿದ್ ಅಹಮದ್ ಅವರು, ಈ ಭೋಗಾವತಿ ಪಂಚಾಯತಿ PDO Zubair Naik ಅವರು ಕೂಡ ಇವರು ಒಂದಾಗಿ ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಗಂಭೀರವಾಗಿ ಆರೋಪ ಮಾಡಿದರೆ, ಇವು ಸದಸ್ಯರೇ ಆರೋಪ ಮಾಡ್ತಾರ ಅಂದ್ಮೇಲೆ ಸರ್ಕಾರದ ಹಣವನ್ನು ಯಾವ ರೀತಿ ದುರ್ಬಳಕೆ ಮಾಡಿದ್ರು ಅಂದ್ರೆ ಇದು ಎಲ್ಲಿಗೆ ಬಂದು ನಿಂತಿದೆ, ಇದು ಯಾವ ರೀತಿ ಅಭಿವೃದ್ಧಿ ಆಗೋದು? ಸರ್ಕಾರದ ಅನುದಾನವನ್ನು ಕೂಡ ಈ ಗ್ರಾಮೀಣ ಸೌಲಭ್ಯಗಳಿಗೆ ಅಂದ್ರೆ ಗ್ರಾಮೀಣ ಭಾಗದ ಸೌಲಭ್ಯಗಳಿಗೆ ಅನುಕೂಲಕ್ಕಾಗಿ ಅದನ್ನ ಉಪಯೋಗ ಮಾಡ್ಕೋಬೇಕಾದ್ರೆ ಈ ಅಧಿಕಾರಿಗಳು ಕೊಳ್ಳೆ ಹೊಡಿತಾರೆ ಅಂದ್ಮೇಲೆ ಇದು ಏನಿದು, ಯಾವ ರೀತಿಯಲ್ಲಿ ಮಾನ್ವಿ ತಾಲೂಕು ದಿವಾಳಿ ಆಗಿದೆ ಅಂದ್ರೆ ಒಂದ್ ರೀತಿಯಲ್ಲಿ ಕೂಡ ಪ್ರಶ್ನೆ ಆಗಿ ಕಾಡ್ತಾ ಇದೆ ಚಿನ್ಮಯಿ.
ಅಲ್ಲ, ಈ ಅಧಿಕಾರಿಗಳೇ ಈ ಒಂದು ಸರ್ಕಾರದ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅನುದಾನಗಳನ್ನ ಈ ರೀತಿ ದುರುಪಯೋಗ ಮಾಡ್ಕೊಂಡ್ರೆ ಅದು ಜನಗಳಿಗೆ ಎಲ್ಲಿ ತಲುಪುತ್ತೆ? ಹಂಗಂದ್ರೆ ಈ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ, ಶಾಸಕರು, ಸಂಸದರುಗಳು ಇದನ್ನೆಲ್ಲ ನೋಡಿದ್ರು, ಯಾಕಂದ್ರೆ ಅವರು ತರುವಂತ ಅನುದಾನಗಳಿವು, ಅವ್ರಿಗೆ ಈ ಒಂದು ಜನಗಳಿಗೆ ಇದೊಂದು ಸಹಾಯ ಮಾಡೋದಕ್ಕಾಗ್ತಾ ಇಲ್ಲ, ಅನುದಾನದ ಬಳಕೆ ಮಾಡಕ್ಕಾಗದೆ ಅಧಿಕಾರಿಗಳೇ ಇದನ್ನ ನುಂಗಿ ನೀರ್ ಮಾಡೋದ್ ಕುಡಿತಾ ಇದ್ದಾರೆ ಅಂತಂದ್ರೆ ಯಾವ ರೀತಿ ಜನಪ್ರತಿನಿಧಿಗಳು ಏನು ಕಣ್ಮುಚ್ಕೊಂಡು ಕೂತಿದಾರಂತ ಹಂಗಾದ್ರೆ?
ಚಿನ್ಮಯಿ ಏನಂತಂದ್ರೆ ಈ ಸರ್ಕಾರದ ಅಧಿಕಾರಿಗಳು ಸರ್ಕಾರದ ಕಡತಗಳು, ಸರ್ಕಾರದ ನಿರ್ದೇಶನ ಮತ್ತು ಸೂಚನೆಗಳನ್ನು ಪಾಲನೆ ಮಾಡತಕ್ಕಂಥದ್ದು ಕೆಲಸ ಯಾರಿಗೆ ಸಂಬಂಧಪಟ್ಟ PDO EO ಅವರಿಗೆ ಜವಾಬ್ದಾರಿ ಇರಬೇಕು. ಆದ್ರೆ ಸರ್ಕಾರದ ಅನುದಾನವನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳೋದು ನಾವು ಹೇಳ್ತಾ ಇಲ್ಲ, ಗ್ರಾಮ ಪಂಚಾಯತ್ ಸದಸ್ಯರೇ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಇದು ಸಮಗ್ರ ತನಿಖೆ ಆಗ್ಬೇಕು, ಲಕ್ಷಾಂತರ ರೂಪಾಯಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಈ ರೀತಿ ದುರ್ಬಳಕೆ ಮಾಡಿಕೊಂಡ್ರೆ ಇದು ಏನಿದೆ, ನಮಗೆ ಗೌರವ ಇದೇನ ಇಲ್ಲ? ಸದಸ್ಯರೇ ಒಂದು ದೂರು ಕೊಟ್ಟರು ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಆದ್ರೆ ಅದನ್ನೆಲ್ಲವನ್ನು ಧಿಕ್ಕರಿಸಿ ಲಕ್ಷಾಂತರ ರೂಪಾಯಿ ಅನುದಾನವನ್ನು ಕೂಡ ಬಳಕೆ ಮಾಡಿಕೊಂಡು ಹಣ ಡ್ರಾ ಮಾಡಿಕೊಂಡಿರೋದ್ರಿಂದ ಏನಿದೆ ಇದು ನಮಗೆ ಮರ್ಯಾದೆ ಐತಿಲ್ಲ, ನಮಗೆ ಗೌರವ ಇದೆ ಇಲ್ಲ, ನಾವೇ ಅಥವಾ ಎಲ್ಲ ಅಧಿಕಾರವನ್ನು ಅವರೇ ಮಾಡ್ಲಿ ಅಧಿಕಾರಿಗಳು ಅಂತೇಳಿ ಗಂಭೀರವಾಗಿ ಆರೋಪಿಸಿದ್ದಾರೆ ಚಿನ್ಮಯಿ ಸದಸ್ಯರು.
ಹಂಗಾದ್ರೆ ಮುಂದೆ ಏನ್ ಕ್ರಮ ತಗೋತಾರಂತೆ ಸದಸ್ಯರಾಗಿರ್ಬೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ರೆ? ಯಾಕಂದ್ರೆ PDO ಅವರಂತೂ ಅವ್ರನ್ನ ಹಿಡಿಯೋದಕ್ಕೆ ಆಗ್ತಾ ಇಲ್ಲ, ಇನ್ನು EO ಅವರು ಸ್ಪಂದಿಸ್ತಾ ಇಲ್ಲ, ಏನ್ ಮಾಡ್ತಾರಂತೆ ಸದಸ್ಯರುಗಳೀಗ?
ಚಿನ್ಮಯಿ ಏನಂತಂದ್ರೆ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಉನ್ನತ ಮಟ್ಟ ಅಧಿಕಾರಿಗಳು ತನಿಖೆ ಮಾಡೋದ್ರ ಜೊತೆಗೆ ಅವರೇ ಬಂದು ಮಾನ್ವಿಯಲ್ಲಿ ತನಿಖೆ ಮಾಡಿದ್ರೆ ಇದು ದೊಡ್ಡ ಮಟ್ಟದ ಯಾವ ರೀತಿಯಲ್ಲಿ ಅಧಿಕಾರಿಗಳು ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿ ಒಂದು ರೀತಿಯಲ್ಲಿ ಪಾರದರ್ಶಕವಾಗಿ ಒಂದು ಕಣ್ಣಿಗೆ ಎದುರು ಕಾಣಬಹುದು ಅಂತ ಹೇಳ್ಬೋದು ನಾವು.
ಓಕೆ, ಧನ್ಯವಾದ ಪರಶುರಾಮ್ ಅವರೇ. ಎಸ್, ಇದೀಗ ನಮ್ಮ ಮಾನ್ವಿ ಜಿಲ್ಲೆಯ ವರದಿಗಾರರಾದಂತಹ ಪರಶುರಾಮ್ ಅವರು ಹೇಳೋ ರೀತಿ ಯಾವ ಗ್ರಾಮದ ಒಂದು ಉದ್ಧಾರಕ್ಕಾಗಿ ಅಭಿವೃದ್ಧಿಗಾಗಿ ನೀಡಿರುವಂತಹ ಹಣವನ್ನ ಸ್ವತಃ PDO ಅವರೇ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಇವರೇ ಅಸಹಾಯಕರಾಗಿ ಅಲ್ಲಿ ನೋಡಿದ್ರೆ EO ಅವ್ರಿಗೆ ದಾಳಿ ಕಂಪ್ಲೇಂಟ್ ಮಾಡಕ್ ಹೋದ್ರೆ EO ಅವ್ರು ಸ್ಪಂದಿಸ್ತಾ ಇಲ್ವಂತೆ.
ಅವರಿಗೆ ಒಂದು ಅತಂತ್ರವಾದಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇಲ್ಲಿ ನಾವು PDO ಕೈಲಿ ಕೆಲಸ ಮಾಡ್ಸಕ್ ಹೋದ್ರೆ PDO ಅವರು ಆಲ್ರೆಡಿ ಆ ಹಣ ದುರ್ಬಳಕೆ ಮಾಡಿ ಖಾಲಿ ಮಾಡಿದ್ದಾರೆ. EO ಅವ್ರು ನೋಡಿದ್ರೆ ಅವರು ಸ್ಪಂದಿಸ್ತಾ ಇಲ್ಲ. ಇನ್ನು ಜನಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು? ಇದಕ್ಕೆ ನೇರ ರಾಜ್ಯ ಸರ್ಕಾರದ ಹಿರಿಯ ಅಧಿಕಾರಿಗಳು, ಮುಖ್ಯಮಂತ್ರಿಗಳೇ ಗಮನ ಕೊಡ್ಬೇಕಾ ಗ್ರಾಮ ಪಂಚಾಯಿತಿಗಳ? ಯಾಕಂದ್ರೆ ಕೇಂದ್ರ ಸರ್ಕಾರದ ನೇರ ಆದೇಶ ಇದೆ ಪಂಚಾಯತ್ ರಾಜ್, ಅದಕ್ಕೋಸ್ಕರ ಪಂಚಾಯತ್ ರಾಜ್ ಸಚಿವಾಲಯ ಇದೆ. ಪಂಚಾಯತ್ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಪ್ರಿಯಾಂಕ್ ಖರ್ಗೆ ಅವರು ಈ ಒಂದು ಇಲಾಖೆಯ ಸಚಿವರಾಗಿರ್ತಾರೆ. ಅಷ್ಟು ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾರೆ, ಟೆಕ್ನಾಲಜಿ ಇಂಪ್ರೂವ್ ಮಾಡೋದ್ರ ಬಗ್ಗೆ, ಅದ್ರ ಬಗ್ಗೆ, ಇದ್ರ ಬಗ್ಗೆ. ಪ್ರಿಯಾಂಕ್ ಖರ್ಗೆ ಅವರ ಗಮನಕ್ಕೆ ಬರ್ತಾ ಇಲ್ವಾ? ಅವರ ಇಲಾಖೆಯ EO, PDOಗಳು ಈ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಿರಿಯ ವಲಯದ ಅಧಿಕಾರಿಗಳು, ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳ ಗಮನಕ್ಕೆ ಯಾವಾಗ ಇದು ಬರುವಂತದ್ದು, ಯಾವಾಗ ಗ್ರಾಮಗಳ ಅಭಿವೃದ್ಧಿ ಆಗುವಂಥದ್ದು ಅನ್ನುವ ದೊಡ್ಡ ಪ್ರಶ್ನೆ ಇದೀಗ ರಾಯಚೂರು ಜಿಲ್ಲೆಯಲ್ಲಿ ಮೂಡ್ತಾ ಇರುವಂತದ್ದು.
ಲೀಕೇಜ್ ಹಾಕ್ಸಿವಿ.
ಇವತ್ತು ಈ ಒಂದು ಮುಖ್ಯವಾಹಿನಿಗೆ ಬರ್ತಕ್ಕಂಥ ಕಾರಣ ಏನೆಂದರೆ, ನನ್ನ ಹೆಸರು ಶಿವಶಂಕರಯ್ಯ ಸ್ವಾಮಿ ರಾಜಲ್ದಿನ್ನಿ ಮತ್ತು ಯರಮದೊಡ್ಡಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯನಾಗಿದ್ದು, ನಮ್ಮ ಪಂಚಾಯಿತಿ ಭೋಗವತಿ ಗ್ರಾಮ ಪಂಚಾಯಿತಿ, ನಮ್ಮ ಭೋಗವತಿ ಪಂಚಾಯಿತಿಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ನಾವು ತಾಲೂಕಾ ಅಧಿಕಾರಿಗಳಾಗಿರ್ತಕ್ಕಂಥ ಖಾಲಿದ್ ಅಹ್ಮದ್ ಸರ್ಗೆ 22/5/2025ರಂದು ದೂರು ಸಲ್ಲಿಸಿದ್ವಿ. ಆ ದೂರು ಏನಪ್ಪ ಅಂತಂದರೆ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮನ್ನಣೆ ಆಗ್ತಾ ಇಲ್ಲ, ನಮ್ಮ ಮೂಲಭೂತ ಸೌಕರ್ಯಗಳ ಬಗ್ಗೆ ಸ್ಪಂದನೆ ಮಾಡ್ತಾ ಇಲ್ಲ. ಸ್ಪಂದನೆ ಮಾಡದೆ ಸುಮಾರು 17 ಲಕ್ಷ ಬಿಲ್ಲು ಪಾವತಿ ಆಗಿರ್ತದೆ. ಆ ಬಿಲ್ಲು ಪಾವತಿಯ ಬಗ್ಗೆ ನಾವು ದೂರು ಸಲ್ಲಿಸಿದ್ವಿ. ಅದು ಆ ಒಂದು ಪಾವತಿ ಮಾಡ್ತಕ್ಕಂಥದ್ದಕ್ಕೆ ತನಿಖೆ ಆಗಬೇಕು. ತದನಂತರ ಅವರನ್ನು ಇರ್ತಕ್ಕಂಥ PDO Zubeer Ahmed ಅವರನ್ನ ನಮ್ಮ ಪಂಚಾಯತಿನಿಂದ ವರ್ಗಾವಣೆ ಮಾಡಬೇಕಂತೇಳಿ ದೂರು ಸಲ್ಲಿಸಿ, ಈ ಇಲ್ಲಿಯವರೆಗೆ ಆಗಿರ್ತಕ್ಕಂಥದ್ದು ಅವ್ಯವಹಾರ ಆಗಿದೆ. ಮುಂದೆ ಯಾವುದೇ ಹಣಕಾಸಿನ ವ್ಯವಹಾರ ಆಗಬಾರ್ದು. ಆ ಒಂದು ನಾವು ಕೊಟ್ಟಿರ್ತಕ್ಕಂಥ ದೂರು ಅದನ್ನು ಸರಿಪಡಿಸೋವರೆಗೆ ನನಗೆ ತನಿಖಾಧಿಕಾರಿಗಳಾಗಬೇಕು. ಅದನ್ನು ಸರಿಪಡಿಸುವವರೆಗೆ ಯಾವುದೇ ರೀತಿಯಲ್ಲಿ ಹಣಕಾಸಿನ ವ್ಯವಹಾರ ನಡೀಬಾರ್ದು ಅಂತ ತಿಳ್ಕೊಂಡು ದೂರು ಸಲ್ಲಿಸಿದ್ವಿ. ಸುಮಾರು 11 ಜನ ಟೋಟಲಿ 15 ಜನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿದ್ದರು. 15 ಜನ ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ 11 ಜನ ಗ್ರಾಮ ಪಂಚಾಯತಿ ಸದಸ್ಯರು ಲಿಖಿತ ಮುಖಾಂತರ ಎಲ್ಲರೂ ಸಹಿಯನ್ನು ಮಾಡಿಬಿಟ್ಟು ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಅವರಿಗೆ ನಾವು ಕಾಲಾವಕಾಶ ಕೊಟ್ಟಿದ್ದೀವಿ. ಈ ನಮ್ಮ ಕೊಟ್ಟಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸರಿದೂಗವರೆಗೂ ಯಾವುದೇ ರೀತಿಯಲ್ಲಿ ಹಣದ ವ್ಯವಹಾರ ಆಗಬಾರ್ದು ಅಂತೇಳಿ. ಆದರೂ ಕೂಡ ಈಗ ಹಿಂದೆ ಆಗಿರ್ತಕ್ಕಂಥ ಒಂದು 3-4 ದಿನಗಳ ಹಿಂದೆ ಮತ್ತೆ 5 ಲಕ್ಷ ರೂಪಾಯಿಗಳನ್ನು ಮತ್ತೆ ಪೇಮೆಂಟ್ ಮಾಡಿದರು. ಇವತ್ತು ಈ ಒಂದು ಮುಖ್ಯವಾಹಿನಿಗೆ ಬರ್ತಕ್ಕಂಥ ಕಾರಣ ಏನೆಂದರೆ, ನನ್ನ ಹೆಸರು ಶಿವಶಂಕರಯ್ಯ ಸ್ವಾಮಿ ರಾಜಲ್ದಿನ್ನಿ ಮತ್ತು ಯರಮದೊಡ್ಡಿ ಗ್ರಾಮದ ಗ್ರಾಮ ಪಂಚಾಯತಿ.